ಯುವನಿಧಿ ಯೋಜನೆ ಸ್ಟೇಟಸ್ನಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಿದ್ದಾರೆ. ಹಾಗೆ ಇದರ ಜೊತೆಯಲ್ಲಿ ಆಗಸ್ಟ್ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾಕೆ ಇದುವರೆಗೂ ಸಹ ಇನ್ನೂ ಆಗಸ್ಟ್ ತಿಂಗಳಿನ ಹಣ ಬಿಡುಗಡೆ ಆಗಿಲ್ಲ. ನೆಕ್ಸ್ಟ್ ಇದ್ರ ಜೊತೆಯಲ್ಲಿ ಪೆಂಡಿಂಗ್ ತಿಂಗಳ ಸ್ಟೇಟಸನ್ನು ಚೆಕ್ ಮಾಡಿ, ಸ್ಟೇಟಸ್ನಲ್ಲಿ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದರೂ ಸಹ ಸೆಲ್ಫ್ ಡಿಕ್ಲರೇಷನ್ not provided ಅಂತ ಬರ್ತಾ ಇದೆ. ಈ ರೀತಿ ಇದ್ದರೆ ಹಣ ಬರುತ್ತಾ ಅಥವಾ ಬರೋದಿಲ್ವಾ? ನೆಕ್ಸ್ಟು ಯುವನಿಧಿ ಯೋಜನೆಯ ಸೆಲ್ಫ್ ಡಿಕ್ಲರೇಷನ್ನು ಸಬ್ಮಿಟ್ ಮಾಡಿದರೂ ಸಹ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿ ಅಂತ ಪ್ರತಿಯೊಬ್ಬರಿಗೂ ಸಹ ಈಗ ಯುವನಿಧಿ ಯೋಜನೆ ಡಿಪಾರ್ಟ್ಮೆಂಟಿಂದ ಮೆಸೇಜ್ ಬರ್ತಾ ಇದೆ. ಈ ರೀತಿ ಮೆಸೇಜ್ ಬಂದರೆ ಮಾತ್ರನೇ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕಾ? ಈಗಾಗಲೇ ಸಬ್ಮಿಟ್ ಮಾಡಿರೋರು ಸಹ ಮತ್ತೆ ಈ ಮೆಸೇಜ್ ಬಂದ ಮೇಲೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾ? ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ Telegram ಚಾನಲ್ಗೆ ಜಾಯ್ನ್ ಆಗಿ. ಮೊದಲನೇದಾಗಿ ಆಗಸ್ಟ್ ತಿಂಗಳಿನ ಹಣ ಬಿಡುಗಡೆ ಆಗಿದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ, ಇದ್ರ ಬಗ್ಗೆ ಟೆಲಿಗ್ರಾಮಲ್ಲೂ ಸಹ ನಾನು ಒಂದು ಪೋಲನ್ನು ಹಾಕಿದ್ದೆ. ಈ ಪೋಲಲ್ಲಿ ನೀವು ನೋಡ್ಬೋದು, ಇಲ್ಲಿ 36% ಮೆಂಬರ್ಸಿಗೆ ಮಾತ್ರ ಯುವನಿಧಿ ಯೋಜನೆ ಆಗಸ್ಟ್ ತಿಂಗಳ ಹಣ ಬಂದಿದೆ. ಇನ್ನು 64% ಮೆಂಬರ್ಸಿಗೆ ಈ ಒಂದು ಆಗಸ್ಟ್ ತಿಂಗಳಿನ ಹಣ ಇದುವರೆಗೂ ಸಹ ಇನ್ನೂ ಜಮಾ ಆಗಿಲ್ಲ. ಹಾಗಾದರೆ ಯಾಕೆ ಇನ್ನೂ ಹಣ ಜಮಾ ಆಗಿಲ್ಲ, ಆಗುತ್ತಾ ಅಥವಾ ಜಮಾ ಆಗೋದಿಲ್ವಾ ಅಂತ ನೋಡೋದಾದರೆ, ಈ ಆಗಸ್ಟ್ ತಿಂಗಳಿನ ಹಣ ಬಿಡುಗಡೆ ಆಗಿದ್ರೂ ಸಹ ಇನ್ನೂ ಕೇವಲ ಸ್ವಲ್ಪ ಜನಕ್ಕೆ ಮಾತ್ರ ಹಣ ಜಮಾ ಆಗಿದೆ. ಹಾಗಾದರೆ ಉಳಿದವ್ರಿಗೆಲ್ಲರಿಗೂ ಸಹ ಹಣ ಜಮಾ ಆಗುತ್ತಾ ಅಥವಾ ಜಮಾ ಆಗೋದಿಲ್ವಾ ಅಂತ ಅಂದರೆ, ಈ ಎಲ್ಲ ಹಣವನ್ನು ಸಹ ಈಗ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿ ಎಲಿಜಿಬಲ್ ಇದ್ದೀರೋ ಅಂಥವ್ರಿಗೆಲ್ಲರಿಗೂ ಸಹ ಇದೇ ಒಂದು ವಾರದ ಎಂಡಿಂಗ್ ಅಷ್ಟರಲ್ಲೇ ಹಣವನ್ನು ಜಮಾ ಮಾಡ್ತಾರೆ. ಈ ಹಿಂದೆ ಎಲ್ಲ ಪ್ರತಿ ತಿಂಗಳು 9 ಅಥವಾ 12ನೇ ತಾರೀಕಿನ ಒಳಗಡೆನೆ ಹಣವನ್ನು ಜಮಾ ಮಾಡ್ತಾ ಇದ್ರು. ಆದರೆ ಈ ತಿಂಗಳು ಮಾತ್ರ ತಡವಾಗಿ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಸರ್ಕಾರ ಹಣವನ್ನು ಬಿಡುಗಡೆ ಮಾಡಿದ್ರೂ ಸಹ ಬ್ಯಾಂಕ್ ಖಾತೆಗಳಿಗೆ ತಲುಪ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಅಂದರೆ, ಕೆಲವೊಂದು ತಾಂತ್ರಿಕ ದೋಷಗಳಿಂದ ಹಣ ತಡವಾಗಿ ಜಮಾ ಆಗ್ತಾ ಇದೆ ಅಂತ ಸರ್ಕಾರದಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಪ್ರತಿಯೊಬ್ಬರು ಸಹ ನೀವು 25ನೇ ತಾರೀಕಿನ ಒಳಗಡೆನೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕು. ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ಆ ಮಂತಿನ ಹಣ ಯಾರಿಗೂ ಸಹ ಬರೋದಿಲ್ಲ. ಈಗ ಸ್ಟೇಟಸಲ್ಲೂ ಸಹ ಹೊಸ ಹೊಸ ಅಪ್ಡೇಟನ್ನು ಮಾಡಿದ್ದಾರೆ. ಹಾಗೆ ನಿಮಗೆ ಈ ಒಂದು ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಮೆಸೇಜು ಸಹ ಬರ್ತಾ ಇದೆ. ಕೆಲವೊಬ್ಬರು ಇಲ್ಲಿ ಕಮೆಂಟನ್ನು ಮಾಡ್ತಾ ಇದ್ದೀರಾ, ಈ ಮೆಸೇಜ್ ನಾವು ಆಗಲೇ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದ್ದೀವಿ, ಮತ್ತೆ ನಮಗೆ ಈ ಮೆಸೇಜ್ ಬಂದಿದೆ, ಮತ್ತೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾ ಅಂತ. ಪ್ರತಿ ತಿಂಗಳು ಈ ಮೆಸೇಜು ಸಹ ಬೇಗನೆ ಬರ್ತಾ ಇತ್ತು, 5 ಅಥವಾ 10ನೇ ತಾರೀಕಿನ ಒಳಗಡೆನೆ. ಆದರೆ ಈ ತಿಂಗಳು ತುಂಬ ತಡವಾಗಿ ಈ ಮೆಸೇಜ್ ಬಂದಿತ್ತು ಸೆಲ್ಫ್ ಡಿಕ್ಲರೇಷನ್ದು. ಈಗಾಗಲೇ ಒಂದು 80% ಮೆಂಬರ್ಸು ಸೆಲ್ಫ್ ಡಿಕ್ಲರೇಷನನ್ನು ಕಂಪ್ಲೀಟ್ ಮಾಡಿರ್ತಾರೆ. ಈಗ ಅಂಥವರೆಲ್ಲರೂ ಮತ್ತೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾ ಅಂತ ಅಂದರೆ ಇದರ ಅವಶ್ಯಕತೆ ಇರೋದಿಲ್ಲ. ಈಗಾಗಲೇ ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಮೆಸೇಜ್ ಬಂದಿದೆ ಅಂತ ಅಂದರೆ ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದರೂ ಸಹ ನಾವು ಮತ್ತೊಮ್ಮೆ ಮಾಡ್ತೀವಿ ಅಂತ ಅಂದರೆ ಇದರಿಂದನೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ನಿಮ್ಮ ಚಾಯ್ಸು, ನೀವು ಮಾಡಾದರೂ ಮಾಡ್ಬೋದು ಅಥವಾ ಬಿಟ್ಟಾದರೂ ಬಿಡ್ಬೋದು. ಆದರೆ ಒಂದು ತಿಂಗಳಲ್ಲಿ ಒಂದು ಸರಿ ಅಂತೂ ಕಡ್ಡಾಯವಾಗಿ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಲೇಬೇಕು. ಮತ್ತು ಇಲ್ಲಿ ಈ ಒಂದು ಸೆಲ್ಫ್ ಡಿಕ್ಲರೇಷನ್ ಮೆಸೇಜು ಎಲ್ರಿಗೂ ಸಹ ಬರ್ತಾ ಆಯ್ತಾ ಅಥವಾ ಕೆಲವ್ರಿಗೆ ಮಾತ್ರ ಬರ್ತಾ ಇದೆಯಾ? ಹಾಗಾದರೆ ಈ ಮೆಸೇಜ್ ಬಂದವರು ಮಾತ್ರ ಎಲಿಜಿಬಲ್ಲ ಯುವನಿಧಿಗೆ, ಬೇರೆಯವರೆಲ್ಲ ಈ ಮೆಸೇಜ್ ಬರ್ದಲೇ ಇದ್ದರೆ ಅಂಥವರೆಲ್ಲ ಎಲಿಜಿಬಲ್ ಇಲ್ವಾ ಅಂತ ಅಂದರೆ ಇದ್ರ ಬಗ್ಗೆನೂ ಸಹ ನೀವು ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಕೆಲವ್ರಿಗೆ ಮಾತ್ರ ಈ ಒಂದು ಮೆಸೇಜು ಬರ್ತಾ ಇದೆ, ಇದು ಎಲ್ರಿಗೂ ಬರಲೇಬೇಕು ಅಂತ ಏನು ಕಡ್ಡಾಯವಾಗಿ ರೂಲ್ಸ್ ಇಲ್ಲ. ಇದು ಬಂದಿದ್ರೂ ಓಕೆ, ಬರಲಿಲ್ಲ ಅಂತ ಅಂದರೂ ನಿಮಗೇನೂ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ನೀವು ಸೆಲ್ಫ್ ಡೆಕ್ಲರೇಷನ್ ಮಾತ್ರ ಮೆಸೇಜ್ ಬರಲಿ ಬರ್ದಲೇ ಇರಲಿ ಕಡ್ಡಾಯವಾಗಿ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಸ್ಟೇಟಸ್ನಲ್ಲೂ ಸಹ ಹಲವಾರು ಹೊಸ ಹೊಸ ಬದಲಾವಣೆಗಳನ್ನು ಮಾಡಿದ್ದಾರೆ. ಈ ಹಿಂದೆ ಎಲ್ಲ ನಾವು ಈಗ ಸೆಪ್ಟೆಂಬರ್ ತಿಂಗಳಲ್ಲಿ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀವಿ ಅಥವಾ ಇಲ್ಲ ಅಂತ ಸ್ಟೇಟಸನ್ನು ಚೆಕ್ ಮಾಡಬೇಕು ಅಂದರೆ ನೆಕ್ಸ್ಟ್ ಮಂತು ಅಕ್ಟೋಬರ್ ತಿಂಗಳು 5ನೇ ತಾರೀಕು ಮೇಲೆ ಅಪ್ಡೇಟ್ ಆಗ್ತಾ ಇತ್ತು ಸ್ಟೇಟಸ್ಸು. ಆದರೆ ಈ ತಿಂಗಳಲ್ಲಿ ಈಗಾಗಲೇ ನಾವು ಸೆಪ್ಟೆಂಬರ್ ತಿಂಗಳ ಸ್ಟೇಟಸನ್ನು ಸಹ ಚೆಕ್ ಮಾಡ್ಬೋದು. ಇಲ್ಲಿ ಸ್ಟೇಟಸಲ್ಲಿ ಮತ್ತು ಈ ಒಂದು ಸೆಪ್ಟೆಂಬರ್ ತಿಂಗಳಾಗಿರ್ಬೋದು, ಹಾಗೆ ಈ ಪೆಂಡಿಂಗ್ ಹಣ ಏನು ಬರಬೇಕಾಗಿತ್ತು ನೋಡಿ. ನಿಮಗೆ ತುಂಬ ಜನಕ್ಕೆ ಇಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ. ಹಾಗೆ ಇನ್ನು ಕೆಲವ್ರಿಗೆ ಮೇ ಆಗಿರ್ಬೋದು, ಜೂನ್ ಆಗಿರ್ಬೋದು, ಈ ರೀತಿ ಪೆಂಡಿಂಗ್ ಹಣ ಬರಬೇಕಿತ್ತು. ಆ ಪೆಂಡಿಂಗ್ ಹಣದ ಸ್ಟೇಟಸನ್ನು ಚೆಕ್ ಮಾಡಿದಾಗ ನಿಮಗೆ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇತ್ತು. ಆದರೆ ಈಗ ಈ ಒಂದು ಸ್ಟೇಟಸಲ್ಲೂ ಸಹ ಬದಲಾವಣೆಯನ್ನ ಮಾಡಿದ್ದಾರೆ. ಹಾಗಾದರೆ ಸ್ಟೇಟಸಲ್ಲಿ ಏನೇನು ಹೊಸ ಹೊಸ ಬದಲಾವಣೆ ಆಗಿದೆ ಅಂತ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ಮೊದಲನೇದಾಗಿ ಸೆಪ್ಟೆಂಬರ್ ತಿಂಗಳ ಸ್ಟೇಟಸನ್ನು ಚೆಕ್ ಮಾಡಿದಾಗ ಇಲ್ಲಿ ಪ್ರೆಸೆಂಟ್ ಸ್ಟೇಟಸ್ ಬಂದು declaration provided will be processed for DBT ಅಂತ ಇದೆ. ಅಂದರೆ ನೀವು ಈಗಾಗಲೇ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿದ್ದೀರಾ, ನಿಮಗೆ DBT ಆಗೋದಕ್ಕೆ ಅಂದರೆ ಹಣವನ್ನು ಅಕೌಂಟಿಗೆ ಹಾಕೋದಕ್ಕೆ ಈಗಾಗಲೇ ಪ್ರೊಸೆಸ್ಸಲ್ಲಿ ಇದೆ ಅಂತ ಇಲ್ಲಿ ಮೆಸೇಜ್ ಬಂದಿದೆ. ನೀವೇನಾದರೂ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂದರೆ ಸೆಲ್ಫ್ declarationnotprovided ಅಂತ ಇರುತ್ತೆ ಇಲ್ಲಿ. ಹಾಗಾಗಿ ನೀವು ಪ್ರತಿಯೊಬ್ಬರೂ ಸಹ ಇದೇ ಒಂದು 25ನೇ ತಾರೀಕಿನ ಒಳಗಡೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಮಂತ್ಲಿ ಅನ್ಎಂಪ್ಲಾಯ್ಮೆಂಟ್ ಸೆಲ್ಫ್ ಡಿಕ್ಲರೇಷನಲ್ಲಿ ಎಸ್ ಅಂತ ಇದೆ. ಈ ರೀತಿ ಎಸ್ ಅಂತ ಇದ್ದರೆ ಮಾತ್ರ ನಿಮ್ಮ ಸೆಲ್ಫ್ ಡಿಕ್ಲರೇಷನ್ನು ಕಂಪ್ಲೀಟ್ ಆಗಿದೆ ಅಂತ. ಈ ಹಿಂದೆ ಎಲ್ಲ ಸ್ಟೇಟಸನ್ನು ಚೆಕ್ ಮಾಡಿದಾಗ ಪ್ರೆಸೆಂಟ್ ಸ್ಟೇಟಸ್ ಬಂದು ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇರ್ತಾ ಇತ್ತು ಅಥವಾ DBT pushed ಅಂತ ಇರ್ತಿತ್ತು, ಪೇಮೆಂಟ್ ಸ್ಟೇಟಸ್ಸು ಪೆಂಡಿಂಗ್ ಅಂತ ಬರ್ತಾ ಇತ್ತು ಸ್ಟೇಟಸಲ್ಲಿ. ಆದರೆ ಈಗ ಈ ಒಂದು ಸ್ಟೇಟಸಲ್ಲೂ ಸಹ ಚೇಂಜಸನ್ನು ಮಾಡಿದ್ದಾರೆ. ಈ ಹಿಂದೆ ಎಲ್ಲನೂ ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀರಾ, ಯಾವ ಮಂತ್ ಸಬ್ಮಿಟ್ ಮಾಡಿದ್ದೀರಾ, ಯಾವ ಮಂತ್ ಸಬ್ಮಿಟ್ ಮಾಡಿರಲ್ಲ ಅಂತ ಗೊತ್ತಾಗ್ತಾನೆ ಇರಲಿಲ್ಲ, ಚೆಕ್ ಮಾಡೋಕ್ಕೂ ಸಾಧ್ಯ ಇರ್ತಿರ್ಲಿಲ್ಲ. ಆದರೆ ಈಗ ನೀವು ಯಾವ್ಯಾವ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ದೀರಾ, ಯಾವ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅನ್ನೋ ಸ್ಟೇಟಸು ಸಹ ಈಸಿಯಾಗಿ ಚೆಕ್ ಮಾಡ್ಬೋದು. ನೆಕ್ಸ್ಟು ಈಗಾಗಲೇ ತಿಳಿಸಿದ ಹಾಗೆ ಪೆಂಡಿಂಗ್ ಅಮೌಂಟು ಕೆಲವ್ರಿಗೆ ಮಾರ್ಚ್ ಮತ್ತು ಏಪ್ರಿಲ್ ಹಣ ಬರಬೇಕಿತ್ತು, ಇನ್ನು ಕೆಲವ್ರಿಗೆ ಮೇ ಅಮೌಂಟ್ ಬಂದಿಲ್ಲ, ಇನ್ನು ಕೆಲವ್ರಿಗೆ ಜೂನ್ ಅಮೌಂಟ್ ಬಂದಿಲ್ಲ. ಈ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ಮಂತು ಪೆಂಡಿಂಗ್ ಅಮೌಂಟು ಬ್ಯಾಲೆನ್ಸ್ ಇದೆ. ಕೆಲವ್ರಿಗೆ ಎಲ್ಲ ತಿಂಗಳ ಹಣನೂ ಸಹ ಜಮಾ ಆಗಿದೆ, ಒಂದು 20% ಅಷ್ಟು ಮೆಂಬರ್ಸಿಗೆ ಮಾತ್ರ. ಆದರೆ ಇನ್ನೂ ಒಂದು 80% ಮೆಂಬರ್ಸಿಗೆ ಪೆಂಡಿಂಗ್ ತಿಂಗಳ ಹಣ ಈ ಎಲೆಕ್ಷನಲ್ಲಿ 2 ತಿಂಗಳು ಹಣ ನಿಲ್ಲಿಸ್ಬಿಟ್ಟಿದ್ರು. ಆ 2 ತಿಂಗಳ ಹಣನೂ ಈಗ ಇನ್ನೂ ಸಹ ಜಮಾ ಮಾಡಿಲ್ಲ. ಆದರೆ ಈ ಒಂದು ಸ್ಟೇಟಸನ್ನು ಚೆಕ್ ಮಾಡಿದಾಗ ಸ್ಟೇಟಸಲ್ಲಿ ಈಗ ಡೆಕ್ಲರೇಷನ್ not provided ಅಂತ ಬರ್ತಾ ಇದೆ. ಆದರೆ ಇಲ್ಲಿ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿರೋರ್ಗೂ ಸಹ ಪ್ರತಿಯೊಬ್ಬರಿಗೂ ಇದೇ ರೀತಿ ಈ ಒಂದು ಸ್ಟೇಟಸ್ಸು ಶೋ ಆಗ್ತಾ ಇದೆ. ಹಾಗಾದರೆ ಇದಕ್ಕೆ ರೀಸನ್ ಏನು? ಈ ಒಂದು ಹಣ ಬರುತ್ತಾ ಅಥವಾ ಬರೋದಿಲ್ವಾ? ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ರೂ ಸಹ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಯಾಕೆ ಇಲ್ಲಿ ಸ್ಟೇಟಸಲ್ಲಿ ಈ ರೀತಿ ಶೋ ಆಗ್ತಾ ಇದೆ ಅಂತ ಅಂದರೆ, ಇಲ್ಲಿ ನಾವು ಈಗಾಗಲೇ ತುಂಬ ಸಲ ನೋಡಿದ್ದೀವಿ, ಈ ಒಂದು ವೆಬ್ಸೈಟಲ್ಲಿ ಒಂದಲ್ಲ ಒಂದು ಪ್ರಾಬ್ಲಮ್ಮು ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಈ ಹಿಂದೆ ಎಲ್ಲ ಸೆಲ್ಫ್ ಡಿಕ್ಲರೇಷನಲ್ಲಿ ಪ್ರಾಬ್ಲಮ್ ಆಗ್ತಾ ಇತ್ತು. ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಬೇಕಾದ್ರೆ ಈಗ ಸೆಪ್ಟೆಂಬರ್ ಸಬ್ಮಿಟ್ ಮಾಡಬೇಕಾದ್ರೆ ಆಗಸ್ಟ್ ಅಂತ ಬರೋದು, ಅಥವಾ ಆಗಸ್ಟು ಸೆಪ್ಟೆಂಬರು ಈ ರೀತಿ ಬರ್ತಾ ಇತ್ತು. ಆದರೆ ಈಗ ಸೆಲ್ಫ್ ಡಿಕ್ಲರೇಷನಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ. ಈಗ ಸ್ಟೇಟಸಲ್ಲಿ ಈ ಒಂದು ಪ್ರಾಬ್ಲಮ್ಮು ಕ್ರಿಯೇಟ್ ಆಗಿದೆ. ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದರೂ ಸಹ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಶೋ ಆಗ್ತಾ ಇದೆ. ಈ ರೀತಿ ಶೋ ಆದರೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಹೇಳಿ ಸರ್ಕಾರದವರು ಹಣವನ್ನು ಸಹ ಜಮಾ ಮಾಡಲ್ಲ. ಹಾಗಾದರೆ ಮತ್ತೆ ಈ ಒಂದು ವೆಬ್ಸೈಟಲ್ಲಿ ಏನಾದರೂ ಅಪ್ಡೇಟ್ ಮಾಡ್ತಾರಾ ಅನ್ನೋದನ್ನು ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ. ಅಂದರೆ ಇಲ್ಲಿ ಕಡ್ಡಾಯವಾಗಿ ಸ್ಟೇಟಸಲ್ಲಿ ಅಪ್ಡೇಟ್ ಅಂತೂ ಮಾಡಲೇಬೇಕು. ಈಗ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ದಾರೆ ಅವರಿಗೆಲ್ಲ ಹಣನೂ ಸಹ ಜಮಾ ಮಾಡ್ತಾರೆ. ಮತ್ತು ಈಗ ಯಾರೆಲ್ಲ ಈ ಒಂದು ಮಾರ್ಚ್ ಆಗಿರ್ಬೋದು, ಏಪ್ರಿಲ್ ಮಂತ್ ಅಷ್ಟೇ ಅಲ್ಲ, ಬೇರೆ ಯಾವುದೇ ಒಂದು ಜೂನ್ ಆಗಿರ್ಬೋದು, ಜುಲೈ ಆಗಿರ್ಬೋದು, ಮೇ ತಿಂಗಳಾಗಿರ್ಬೋದು, ನೀವು ಯಾವ ಒಂದು ತಿಂಗಳ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿರ್ತೀರೋ ಆ ತಿಂಗಳ ಹಣ ಮಾತ್ರ ನಿಮಗೆ ಜಮಾ ಆಗುತ್ತೆ. ಈಗ ನಾವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ಆ ಒಂದು ತಿಂಗಳ ಹಣ ಯಾರಿಗೂ ಸಹ ಜಮಾ ಆಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ಆಧಾರ್ ಸೀಡಿಂಗ್ ಪ್ರಾಬ್ಲಮ್ ಅಂತ ಬರ್ತಾ ಇರುತ್ತೆ. ಕೆಲವರು ಅವರ ಒಂದು ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರಲ್ಲ, ಆಗ ನಿಮಗೆ ಅಮೌಂಟು ಸಹ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಇಲ್ಲಿ ಸ್ಟೇಟಸಲ್ಲೂ ಸಹ ಶೋ ಆಗ್ತಾ ಇರುತ್ತೆ. ನೀವು ಅಕೌಂಟಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿದ ಮೇಲೂ ಸಹ ನಿಮಗೆ ಅದು ಅಪ್ಡೇಟ್ ಆಗದೇ ಇದ್ದರೆ ಅಕೌಂಟ್ not seeded ಅಂತಲೇ ಬರ್ತಾ ಇರುತ್ತೆ. ಅಪ್ಡೇಟ್ ಆಗೋವರೆಗೂ ಸಹ ನೀವು ವೇಟ್ ಮಾಡಬೇಕು. ಪ್ರೆಸೆಂಟ್ ಸ್ಟೇಟಸಲ್ಲಿ DBT pushed ಆಗಿರುತ್ತೆ, ಆದರೆ ಪೇಮೆಂಟ್ ಸ್ಟೇಟಸಲ್ಲಿ ಅಕೌಂಟ್ not seeded ಅಂತಲೇ ಇರುತ್ತೆ. ಅಪ್ಡೇಟ್ ಆದಮೇಲೆ ಅದಾಗದೇನೆ ಪುಷ್ಡ್ ಅಂತ ಆಗುತ್ತೆ ನಿಮಗೆ. ಅಲ್ಲಿವರೆಗೂ ಸಹ ವೇಟ್ ಮಾಡಬೇಕು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆದಲ್ಲಿ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.